ನೋಡಿ, ಇಲ್ಲಿ ಒಂದು ಕೆರೆ ನೀರು ಸಹ ಇದೆ. ಸಿಕ್ಕಾಪಟ್ಟೆ ಗಾಳಿಯಪ್ಪ, ಫುಲ್ ನೇಚರ್ ಅಂತೂ ಸಖತ್ತಾಗಿದೆ. ಎಷ್ಟು ಅಂದ್ರೆ ಇವಾಗ ಸಾಕಾಗಿದೆ. ಅಲ್ಲಿಗೂ ಹೋಗೋಣ, ಆಮೇಲೆ ಫಸ್ಟು ಬಾದರ್ಷಿಯಲ್ಲಿ ಹೇ ಪೊಲೀಸ್ ಇದ್ರೆ ಏನು ಬಾರಲ್ಲಿ ನೀರೈತಾ ಫಸ್ಟ್ ಕಾಲು ತೊಳಿಯೋಕ್ಕೆ? ನೀರು ಬರ್ತಿದೆ, ಕಾಲು ತೊಳ್ಕೊಂಡು ತೊಳಿಕ್ ಹೋಗೋಣ.
ಶ್ರೀ ಭೈರವೇಶ್ವರ ಸ್ವಾಮಿ ದೇವಸ್ಥಾನ. ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ.
ಬಿಡಪ್ಪ.
ನೋಡಿ ಫ್ರೆಂಡ್ಸ್, ಒಳಗಡೆ ಬರ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಈ ಕಡೆದು ಎಲ್ಲ ಇದೆ.
ಸಿಕ್ಕಿದೆ.
ನೋಡಿ ಫ್ರೆಂಡ್ಸ್, ಅದೇ ದೇವಸ್ಥಾನ, ಭೈರವೇಶ್ವರ ಸ್ವಾಮಿ ದೇವಸ್ಥಾನ ಸನ್ನಿಧಿ. ನೋಡಿ ಫ್ರೆಂಡ್ಸ್, ನಿಮಗೆ ಇಷ್ಟವಾಗುತ್ತೆ ಅಂತ ತೋರಿಸ್ತಾ ಇದ್ದೀವಿ.
ಊಟ ಮಾಡೋದು ಇದೆ.
ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಇದು ನವಗ್ರಹ
ಇದು ನೋಡಿ ಫ್ರೆಂಡ್ಸ್, ಇದು ನವಗ್ರಹ ದೇವಸ್ಥಾನ ಅದು.
ಎಷ್ಟು ಹೆಂಗ್ ಮಾಡ್ತಾರೆ ಅಂತ
ಬನ್ನಿ ಫ್ರೆಂಡ್ಸ್, ಹಂಗೆ ಮುಂದೆ ಹೋಗೋಣ.
ನೇಚರ್
ಇದರಲ್ಲಿ ನಮ್ಮ ಮಗಳು ಇದು ಮಾಡ್ತಾ ಇದ್ದಾಳೆ,
ನೋಡಿ.
ವಿಡಿಯೋ ಮಾಡ್ತಾ ಇದ್ದಾಳೆ. ನೋಡಿ ಫ್ರೆಂಡ್ಸ್, ಇದು ದೇವಸ್ಥಾನ ಬಂದು
ವಾವ್.
ನೋಡಿ ಫ್ರೆಂಡ್ಸ್, ಇದು ಆಚೆ ಕಡೆದು ಬೆಟ್ಟದ ಮೇಲಿರೋ ದೇವಸ್ಥಾನ ಇದು.
ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಬೆಟ್ಟ
ನೋಡಿ ಫ್ರೆಂಡ್ಸ್, ಸುತ್ತಲೂ ಇವು ಯಾವ ಥರ ಇದೆ.
ಕಾಣಿಸ್ತಾ ಎಲ್ಲ
ಇದು ಸರಿಯಾಗಿ ಇನ್ನೂ ಒಂದ್ಸತಿ ಬಂದು ವಿಡಿಯೋ ಮಾಡಿ ತೋರಿಸ್ತೀನಿ.
ನೋಡಿ.
ನೋಡಿ ಫ್ರೆಂಡ್ಸ್, ಇದು ಯಾವ ಥರ ಇದೆ ದೇವಸ್ಥಾನ, ಬೆಟ್ಟದ ಮೇಲ್ಗಡೆ ಇರೋ ದೇವಸ್ಥಾನ.
ಈಗ
ಬನ್ನಿ ಫ್ರೆಂಡ್ಸ್, ಹಂಗೆ ದೇವ್ರ ದರ್ಶನ ಮಾಡ್ಕೊಳಕ್ ಹೋಗೋಣ.
ಇಲ್ಲೇ ಕೈ ಮುಕ್ಕೊಂಡು ಹೋಗೋಣ.
ದೇವರ ದರ್ಶನ ಮಾಡಕ್ ಹೋಗೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೇ ಭೈರವೇಶ್ವರ ಸ್ವಾಮಿ ದೇವಸ್ಥಾನ, ಭೈರವೇಶ್ವರ ಸ್ವಾಮಿ ದೇವಸ್ಥಾನ. ನೋಡಿ ಫ್ರೆಂಡ್ಸ್, ದರ್ಶನ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಇದೆ ದೇವರು
ಭೈರವೇಶ್ವರ ಸ್ವಾಮಿ ದೇವಸ್ಥಾನ ದರ್ಶನ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳಿಕೊಳ್ಳುತ್ತೇನೆ.
ಕಾಣಿಸ್ತಾ ಓಕೆ. ಇಷ್ಟು ಇಲ್ಲೂ ಎರಡು ದೇವರಿದೆ. ಒಂದು ಲಿಂಗ ಇದೆ, ಇಲ್ಲಿ ಬಕ್ಕೊಂಡು ಹೋಗ್ಬೇಕು ಇದ್ರೊಳಗೆ. ಒಳಕ್ಕೆ ಹೋಗಂಗಿಲ್ಲ ಅಲ್ವಾ? ನೋಡಿ, ಲಿಂಗ ಇದೆ, ಬಸವಣ್ಣ ಇದೆ, ದೇವರೈತೆ, ಮಹಾಗಣಪತಿನೂ ಇದ್ದಾರೆ ಇಲ್ಲಿ. ಇಲ್ಲಿ ದೇವರು ಇದೆ. ಇಲ್ಲಿ ನೋಡಿ, ಇಲ್ಲೂ ಒಂದು ದೇವರಿದೆ. ಇದು ರಥ ಇರೋದು, ಬಟ್ ಕ್ಲೋಸ್ ಮಾಡಿದ್ದಾರೆ. ಬನ್ನಿ, ಅಲ್ಲಿ ಹೋಗಿ ಆ ಕಡೆ ದೇವ್ರ ಸ್ಥಾನದ ಹಿಂದೆ ಏನಿದೆ ಅಂತ ನೋಡೋಣ. ಓ, ದೇವಸ್ಥಾನದ ಹಿಂದೆನೂ ಇಲ್ಲೂ ಒಂದು ದೇವರಿದೆ. ಈ ಬಾರೆ ನೋಡಿ, ಈ ಕಡೆ ಎಲ್ಲ ಸಂಧಿ ಗುಂದೆಗೆಲ್ಲ ದೇವ್ರು ಜಾಸ್ತಿ ಇದ್ದಾವೆ ಇಲ್ಲಿ. ಇದು ನಾಗರ ದೇವ ಅನ್ಸ್ತದೆ.
ಬಟ್ ಬನ್ನಿ ಇವಾಗ ಹೋಗೋಣ. ಇಲ್ಲಿ ಸಿಕ್ಕಾಪಟ್ಟೆ ಗಾಳಿ. ನನ್ನ ತಂಗಿಗೆ ಒಂಥರ ಚೆನ್ನಾಗಿದೆ ದೇವಸ್ಥಾನ. ಬಟ್ ಇಲ್ಲಿ ಫುಲ್ಲು ಗಾಳಿ ಬರಲಿ ಹಿಂಗ. ದೇವಸ್ಥಾನ. ನನ್ನ ತಂಗಿಗೆ ಜಾಸ್ತಿ ಭಯ ಅನಿಸ್ತದೆ. ಎಲ್ಲ ಇಲ್ಲಿ ನೋಡಿ, ಇದು ನವಗ್ರಹ ದೇವರು. ಬಟ್ ಇಲ್ಲಿ ನೋಡಿ, ಇಲ್ಲಿ ಯಾರಿಗೂ ಅಲೋ ಇರಲ್ಲ. ಯಾಕಂದರೆ ಆ ಕಡೆ ಫುಲ್ಲು ಖಾಲಿ ಖಾಲಿ ಅಲ್ವಾ, ಏನೂ ಇಲ್ಲ ಅಲ್ಲಿ ಆ ಕಡೆ ನಿಂತ್ಕೊಳಕ್ಕೆ. ಸೊ ಅದಕ್ಕೆ ಅಲ್ಲೋ ಇಲ್ಲಿ ಯಾರಿಗೂ ಅಲೋ ಇರಲ್ಲ, ಹಂಗಾಸಿಂದನೇ ಬರಬೇಕು. ಯಾವ್ದಾನ ಫಂಕ್ಷನ್ ಮಾಡಿದಾಗ ಮಾತ್ರ ಅಲೋ ಇರ್ತದೆ ಅನಿಸ್ತದೆ.